ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ಸಪೋರ್ಟ್ ಮಾಡ್ತಾಯಿರಿ ಪ್ಲೀಸ್ ಪ್ಲೀಸ್. ಫುಲ್ ವಿಡಿಯೋ ನೋಡಿಬಿಟ್ಟು ಸಪೋರ್ಟ್ ಮಾಡಿ, ಓಕೆನಾ? ಇವತ್ತು ನಾನು ಕಲ್ಲಂಗಡಿ ಹಣ್ಣಿನ ಐಸ್ ಕ್ರೀಮ್ ಮಾಡ್ತಾಯಿರೋದು, ಕಟ್ಟಾ ಮಿಟ್ಟ. ತುಂಬ ಚೆನ್ನಾಗಿರುತ್ತೆ. ನಾವು ಚಿಕ್ಕ ಮಕ್ಕಳಿದ್ದಾಗೆಲ್ಲ ತಿಂದಿರೋ ಗ್ಯಾಪ್ನ ಬರುತ್ತೆ ಇದು ಮಾಡ್ಕೊಂಡು ತಿಂದರೆ. ಹಾಗೆ ವಾಟರ್ ಮಿಲಿಯಮ್ ಕೂಡ ಅಂತಾರೆ. ತುಂಬಾ ಚೆನ್ನಾಗಿ, ತುಂಬ ಈಸಿಯಾಗಿ ಮನೆಯಲ್ಲಿರೋ ವಸ್ತುವಿಂದನೇ ನಾವು ಮಾಡ್ಕೋಬೋದು. ಹಾಗೆ ಮಕ್ಕಳು ಕೂಡ ಮಾಡ್ಬೋದು, ಅಷ್ಟು ಈಸಿಯಾಗಿ ಇದೆ ಇದು. ತುಂಬ ಟೇಸ್ಟಿಯಾಗೂ ಇರುತ್ತೆ, ಹೆಲ್ದಿ ಕೂಡ ಇರುತ್ತೆ. ನಾವೇ ಮಾಡಿದ್ದೀವಿ ಅಂತ ಆ ಖುಷಿ ಕೂಡ ನಮಗಿರುತ್ತಲ್ವ, ಅದಕ್ಕೋಸ್ಕರನೇ ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಿಸ್ ಮಾಡಬೇಡಿ. ನಾನಿಲ್ಲಿ ಅರ್ಧ ಭಾಗದಷ್ಟು ಕಲ್ಲಂಗಡಿ ಹಣ್ಣು ತೊಗೊಂಡಿದ್ದೀನಿ ನೋಡಿ. ಅರ್ಧ ಎಲ್ಲ ನಾವು ತಿಂದುಬಿಟ್ಟಿದ್ವಿ ಫಸ್ಟೇ, ಆಮೇಲೆ ನನಗೆ ಇದು ಗ್ಯಾಪ್ನ ಬಂತು, ಅದಕ್ಕೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ಎರಡು ಭಾಗ ಮಾಡಿ ಕಟ್ ಮಾಡ್ಕೊಳ್ಳೋಣ. ನಿಧಾನವಾಗಿ ಹುಷಾರಾಗಿ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಇವಾಗ ಇದನ್ನು ಕೈಯಲ್ಲಿ ಹಿಡ್ಕೊಂಬಿಟ್ಟು ಚಿಕ್ಕ ಚಿಕ್ಕದಾಗಿ ನಾವು ಪೀಸಸನ್ನು ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಬಿಟ್ಟು ಇದರಲ್ಲಿದು ಬೀಜ ಇದ್ದರೆ ನೀವು ತಕ್ಕೋಬೋದು, ತಕ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲ. ಏನು ಬೀಜ ಎಲ್ಲ ಏನು ವಿಷ ಇರಲ್ಲ, ಇದು ವಿಷ ಇರಲ್ಲ, ಅದಕ್ಕೋಸ್ಕರನೇ ಹಾಗೆ ಕೂಡ ನೀವು ಹಾಕ್ಕೋಬೋದು. ನೋಡಿ, ಇವಾಗ ನಾನು ಈ ಥರ ಕಟ್ ಮಾಡಿಬಿಟ್ಟು ಎಲ್ಲ ತಕ್ಕೊಳ್ತಾ ಇದ್ದೀನಿ ಒಂದು ಪ್ಲೇಟಲ್ಲಿ. ತುಂಬ ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬಾ ಹೆಲ್ದಿಗೆ ಹೆಲ್ತ್ಗೆ ತುಂಬಾ ಒಳ್ಳೆಯದಲ್ವ, ಅದಕ್ಕೋಸ್ಕರ ಈ ಥರ ಮಾಡಿಕೊಡೋನು ಕಲ್ಲಂಗಡಿ ಹಣ್ಣಿಂದ ಐಸ್ ಕ್ರೀಮ್ ಮಾಡಿ ತಿನ್ಬೋದು. ನೋಡಿ, ಒಂದೊಂದು ನನ್ನ ಕೈಯಲ್ಲಿ ಸಿಗೋದೆಲ್ಲ ತೆಗಿತಾ ಇದ್ದೀನಿ. ಒಳಗಡೆ ಇರುತ್ತೆ ಇದ್ದಿದ್ದೆಲ್ಲ ಬೀಜ ಇದ್ದರೂ ಪರವಾಗಿಲ್ಲ. ಹಾಗೆಯೇ ಇದ್ರ ಬೀಜ ಮಸಾಲೆ ಹಾಕ್ಬಿಟ್ಟು ಹುರಿದ್ಬಿಟ್ಟು ತಿಂದರೆ ತುಂಬ ಚೆನ್ನಾಗಿರುತ್ತೆ ಕಲ್ಲಂಗಡಿ ಬೀಜ ಎಲ್ಲ. ಅದಕ್ಕೋಸ್ಕರ ಹೇಳ್ತಾ ಇರೋದು. ತೆಗೆದ್ರೆ ಓಕೆ, ತೆಗ್ದಿಲ್ಲ ಅಂದ್ರೆ ನಡೆಯುತ್ತೆ. ಇವಾಗ ನೋಡಿ, ನಾನು ಕಟ್ ಮಾಡಿ ಆಗಿದೆ. ಈ ಥರ ಎಲ್ಲ ಪೀಸಸ್ ಮಾಡಿ ಇಟ್ಕೋಬೇಕು. ಅದು ಕೂಡ ಹಾಗೇ ಕಟ್ ಮಾಡಿ ಇಟ್ಕೊಳ್ಳೋಣ. ನಿಧಾನವಾಗಿ ಕೈಗೆ ಏನಾದರೂ ಏಟಾಗುತ್ತೆ, ಹುಷಾರಾಗಿ ಮಾಡ್ಕೊಳ್ಳಿ. ಇದು ಕೂಡ ಹಾಗೇ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಹಾಕ್ಕೊಳ್ಳೋಣ. ನಾನೆಲ್ಲ ಬೀಜ ತೆಗಿತಾ ಇಲ್ಲ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಇರುತ್ತೆ ಇದು ತಿನ್ನೋಕ್ಕೆ. ಇವಾಗ ನೋಡಿ, ನಾನೆಲ್ಲ ಕಟ್ ಮಾಡಿ ಈ ಥರ ಪೀಸಸ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಒಂದು ಮಿಕ್ಸಿ ಜಾರ್ ತೊಗೊಳ್ತಾ ಇದ್ದೀನಿ. ದೊಡ್ಡದಾಗಿ ಮಿಕ್ಸಿ ಜಾರ್ ತೊಗೊಳ್ಳಿ, ಬೀಸ್ಕೊಳ್ಳೋಕೆಲ್ಲ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಮೇಲೆ ಬರುತ್ತಲ್ವ, ಅದಕ್ಕೋಸ್ಕರ. ಇವಾಗ ಮಿಕ್ಸಿ ಜಾರ್ಗೆ ನಾನೆಲ್ಲ ಕಟ್ ಮಾಡಿರೋಂಥ ವಾಟರ್ ಮಿಲಿಯಮ್ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀರು ಗೀರು ಏನು ಸೇರ್ಸೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಇದನ್ನು ನುಣ್ಣಗೆ ರುಬ್ಕೊಂಬರ್ಬೇಕಾಗತ್ತೆ. ನಾನು ಎರಡು ಚಮಚದಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ.
ನೀವು ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಪರವಾಗಿಲ್ಲ. ಇದಕ್ಕೆ ನಾನು ಅರ್ಧ ಹೋಳು ಲಿಂಬೆನ ಹಿಂಡ್ಕೊಂಡ್ಬಿಟ್ಟು ರುಬ್ಕೊಂಡ್ಬಂದಿದ್ದೀನಿ. ನೋಡಿ, ಕಟ್ಟ ಮಿಟ್ಟ ಸೂಪರಾಗಿರುತ್ತೆ. ಯಾವ ಥರ ರುಬ್ಬಿದ್ದೀನಿ ಅಂತ ನೋಡ್ಕೊಂಬಿಡಿ ಫ್ರೆಂಡ್ಸ್. ಈ ಹದಕ್ಕೆ ಇದನ್ನು ರುಬ್ಕೊಂಡು ಬಂದಿದ್ದೀನಿ. ಇವಾಗ ಒಂದು ಪಾತ್ರೆ ತೊಗೊಳ್ಳೋಣ. ಪಾತ್ರೆ ಮೇಲೆ ಇದನ್ನು ಒಂದು ಜರಡಿ ಇಟ್ಕೊಂಡ್ಬಿಟ್ಟು ಸೋಸ್ಕೊಳ್ಳೋಣ. ನಿಮಗೆ ಸೋಸ್ಕೊಳ್ಳೋಕೆ ಇಷ್ಟ ಇಲ್ಲ ಅಂದ್ರೂ ಹಾಗೆ ಕೂಡ ಹಾಕ್ಕೋಬೋದು. ಬೀಜ ಎಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ನಾನು ಇಲ್ಲೆಲ್ಲ ಜರಡಿ ಹಿಡ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಕ್ಲೀನಾಗಿ ಸೋಸ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ನೋಡಿ, ಒಂದು ಚಮಚಿಂದ ಇದನ್ನೆಲ್ಲ ರಸ ಎಲ್ಲ ತಕ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಸೂಪರಾಗಿ ಬಂದಿದೆ ಫ್ರೆಂಡ್ಸ್ ಇದು. ನೋಡಿ, ಈ ಥರ ಎಲ್ಲ ಬಂದಿದೆ ಇವಾಗ. ನೋಡಿ, ಎಕ್ಸ್ಟ್ರಾ ಅದು ಪೀಸಸ್ ಇದ್ದಿದ್ದು, ಬೀಜ ಇದ್ದಿದ್ದು ಎಲ್ಲ ಬಂದುಬಿಡುತ್ತೆ. ಈ ಥರ ಎಲ್ಲ ಸೋದಿಸ್ಕೊಂಡ್ರೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಅರ್ಧ ಕಲ್ಲಂಗಡಿ ಹಣ್ಣಲ್ಲಿ ವಾಟರ್ ಮಿಲ್ಲಿಮಲ್ಲಿ ಇಷ್ಟೊಂದು ಜ್ಯೂಸ್ ಬಂದಿದೆ. ಇದಕ್ಕೆ ಇವಾಗ ಏನೂ ಹಾಕೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ನಾನು ಎಷ್ಟು ಚೆನ್ನಾಗಿ ಬಂದಿದೆ. ಯಾವ ಕಲರು ಹಾಕಿಲ್ಲ, ಏನೂ ಇಲ್ಲ, ನ್ಯಾಚುರಲ್ ಆಗಿದೆ ಇದು. ಯಾವ ಕಲರ್ ಕೂಡ ಹಾಕೋಕ್ಕೂ ಹೋಗಬೇಡಿ, ನಮ್ಮ ದೇಹಕ್ಕೆ ಒಳ್ಳೆಯದಲ್ಲ. ಇವಾಗ ನಾನು ಇಲ್ಲಿ ನಾಲ್ಕು ಗ್ಲಾಸ್ ತೊಗೊಂಡಿದ್ದೀನಿ, ಟೀ ಕುಡಿಯೋ ಗ್ಲಾಸು. ಮನೇಲಿ ಏನಿದೆ ನಮ್ಮ ಹತ್ರ ಅದರಿಂದನೇ ಯೂಸ್ ಮಾಡ್ಕೊಳ್ಳಿ. ಯಾವುದು ಜಾಸ್ತಿ ದುಡ್ಡನ್ನು ಖರ್ಚು ಮಾಡೋಕ್ಕೆ ಹೋಗಬೇಡಿ. ಎಲ್ಲಿ ಖರ್ಚು ಮಾಡಬೇಕೋ ಅಲ್ಲಷ್ಟೇ ಮಾಡಿ. ಇವಾಗ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ, ನಿಧಾನವಾಗಿ ಹಾಕ್ಕೊಳ್ಳಿ. ಫುಲ್ ತುಂಬುವರೆಗೂ ಹಾಕ್ಕೊಳ್ತಾ ಇದ್ದೀನಿ ನಾನು ನಾಲ್ಕು ಗ್ಲಾಸ್ಗೆ. ನೋಡಿ, ಆ ಗ್ಲಾಸ್ಗೆ ಆ ಕಲರ್ಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ಇವಾಗ ತಿಂದ್ಬಿಡೋಣ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಇವಾಗ ನೋಡಿ, ಫುಲ್ ಆಗಿದೆ. ಇವಾಗ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಎಕ್ಸ್ಟ್ರಾ ಉಳಿದಿದೆ, ಅದು ಇನ್ನೊಂದು ಗ್ಲಾಸಿಗೆ ನಾನು ಹಾಕ್ಕೊಳ್ತೀನಿ. ಇವಾಗ ನೋಡಿ, ಕಂಪ್ಲೀಟಾಗಿ ಈ ಥರ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಇವಾಗ ಇದಕ್ಕೆ ಒಂದು ಸಿಲ್ವರ್ ಪೇಪರ್ ಹಾಕ್ಕೊಳ್ತಾ ಇದ್ದೀನಿ ಮೇಲ್ಗಡೆ. ನಿಧಾನವಾಗಿ ಸ್ವಲ್ಪ ಟಚ್ ಮಾಡಿ ಈ ಥರ ಅಮುಕಿ ಗ್ಲಾಸುಗಳಿಗೆ ಎಲ್ಲದಕ್ಕೂ ಸೇರಿಸ್ಬಿಟ್ಟು ಈ ಥರ ಅಂಟಿಸಿದ್ರೆ ಸಾಕು. ಟೈಟಾಗಿ ಅಂಟಿಸಿ ಎಲ್ಲ ಕಡೆಯಿಂದ ಅಂಟ್ಕೊಂಡ್ಬಿಡುತ್ತೆ ಇದು. ತುಂಬ ಚೆನ್ನಾಗಿ ಐಸ್ ಆಗುತ್ತಲ್ವ, ಅದಕ್ಕೋಸ್ಕರ ಇದು ನಿಮಗೆ ಸಿಲ್ವರ್ ಪೇಪರ್ ಇಲ್ಲ ಅಂದರೂ ಪ್ಲ್ಯಾಸ್ಟಿಕ್ಕು ಕೂಡ ಹಾಕೋಬೋದು. ಇದು ನಂದು ಮನೇಲಿ ಎಕ್ಸ್ಟ್ರಾ ಇತ್ತು ಅಂದ್ಬಿಟ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಯಾವುದು ಮರದ್ದು ಚಮಚ ಯೂಸ್ ಮಾಡ್ತಾಯಿಲ್ಲ, ನಿಮಗಿದ್ದರೆ ಮಾಡಿ. ನಾನಿಲ್ಲಿ ಮನೆಯಲ್ಲಿರೋದು ನಾಷ್ಟ ಮಾಡೋ ಚಮಚಿಂದನೇ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಗ್ಲಾಸ್ಗೆ. ಆಮೇಲೆ ಜಾಸ್ತಿ ಹೈಟ್ ಆಗಿ ಆಗಿ ಆಗಿದೆ ಅಂದ್ಬಿಟ್ಟು ನಾನು ಮರದ್ದು ಚಮಚನ್ನು ಹಾಕ್ಕೊಂಡಿದ್ದೀನಿ ಲಾಸ್ಟಲ್ಲಿ.
ಫ್ರಿಜ್ಜಲ್ಲಿ ಹೈಟ್ ಸಾಕಾಗಲ್ಲ ಅಂದ್ಬಿಟ್ಟು ಸ್ಟೀಲದ್ದು ತೆಗೆದ್ಬಿಟ್ಟು ಅದನ್ನು ಹಾಕ್ಕೊಂಡಿದ್ದೀನಿ. ಎರಡು ಕಟ್ಟಿಗೆದು ಎರಡು ಚಮಚ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ, ಎರಡು ಚಮಚ ಹಾಕ್ಕೊಂಡಿದ್ದೀನಿ, ಎರಡು ಕಟ್ಟಿಗೆ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಬೇಜಾರು ಮಾಡ್ಕೋಬೇಡಿ ಆಯಿತಾ. ನೋಡಿ ಆದರೂ ಕೂಡ ಐಸ್ ಕ್ರೀಮು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನಾವು ಬೆಳಿಗ್ಗೆ ಬೇಗ ಮಾಡಿ ಇಟ್ಕೊಂಡ್ರೆ ಸಾಯಂಕಾಲವರೆಗೆ ಐಸ್ ಆಗಿಬಿಟ್ಟಿರುತ್ತೆ, ನಾವು ತಿನ್ಕೋಬೋದು. ನೋಡಿ ನಾನು ಬೆಳಿಗ್ಗೆ ಮಾಡಿ ಇಟ್ಕೊಂಡಿದ್ದೆ, ಸಾಯಂಕಾಲ ಅಷ್ಟರಲ್ಲಿ ಎಲ್ಲ ಇದು ಐಸ್ ಕ್ರೀಮ್ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಇವಾಗ ಒಂದು ಪಾತ್ರೆಯಲ್ಲಿ ನೀರು ತೊಗೊಂಡ್ಬಿಟ್ಟು ಇದನ್ನು ಗ್ಲಾಸನ್ನು ಅದರಲ್ಲಿ ಎದ್ದನ ಈ ಥರ ಎದ್ರೆ ಸಾಕು. ಇದನ್ನು ಒಂದೇ ಸೆಕೆಂಡಲ್ಲಿ ಐಸ್ ಕ್ರೀಮ್ ಓಪನ್ ಆಗುತ್ತೆ. ಸ್ವಲ್ಪ ಈ ಥರ ಮೂವ್ ಮಾಡಿ ರೌಂಡ್ ರೌಂಡಾಗಿ ಹಿಂಗೆ ತಿರುಗಿಸಿದ್ರೆ ಸಾಕು, ಈಸಿಯಾಗಿ ಬಂದುಬಿಡುತ್ತೆ ಫ್ರೆಂಡ್ಸ್. ತುಂಬ ಈಸಿಯಾಗಿ ಸಿಂಪಲ್ಲಾಗಿ ಐಸ್ ಕ್ರೀಮ್ ರೆಡಿ ಮಾಡ್ಕೋಬೋದು. ಇದಕ್ಕೆ ಗುಲ್ಬಿ ಕೂಡ ಅಂತಾರೆ, ಕಟ್ಟ ಮಿಟ್ಟ ಅಂದರೆ ಗುಲ್ಬಿ ಅಂತಾರೆ. ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಕೆಂಪು ಕೆಂಪಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನಾಲ್ಕು ಗ್ಲಾಸ್ಗಳು ಈ ಥರನೇ ಮಾಡಿಕೊಂಡು ನಾವೆಲ್ಲ ಎತ್ತಿ ಇಟ್ಕೊಳ್ಳೋಣ. ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನಾಲ್ಕು ಗ್ಲಾಸು ತುಂಬ ಚೆನ್ನಾಗಿ ಈಸಿಯಾಗಿ ಬಂದಿದೆ. ಇವಾಗ ಇದನ್ನು ತೋರಿಸ್ತೀನಿ ನೋಡಿ, ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬಂದಿದೆ. ವಾಟರ್ ಮೆಲಿಯಮ್ ಐಸ್ ಕ್ರೀಮ್ ರೆಡಿಯಾಗಿದೆ. ಹಾಗೆ ಕಲ್ಲಂಗಡಿಯ ಗುಲ್ಫಿ ನಾವು ಚಿಕ್ಕವರಿದ್ದಾಗ ತಿಂತಾ ಇದ್ವಲ್ಲ, ಡಬ್ಬಿಯಲ್ಲೆಲ್ಲ ತೊಗೊಂಬರ್ತಾಯಿದ್ರು. ತುಂಬ ಚೆನ್ನಾಗಿ ತಿಂತಾಯಿದ್ರೆ ನನಗೇನೆ ನನಗೆ ಚಿಕ್ಕದು ಅಲ್ಲಿರೋದೆಲ್ಲ ಗ್ಯಾಪ್ನ ಆಗ್ಬಿಡ್ತು. ಚಿಕ್ಕವರಿದ್ದಾಗ ನಾವು ಎಷ್ಟು ಹಠ ಮಾಡಿ ತಿಂತಾಯಿದ್ವಲ್ಲ ಇದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಈಸಿಯಾಗಿ ನಾನು ಮಾಡಿದ್ದೀನಿ, ತೋರಿಸಿದ್ದೀನಿ ನಿಮಗೆ. ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಈ ಥರ ಕೆಳಗಡೆ ಐಸ್ ಹಾಕ್ಕೊಂಡ್ಬಿಟ್ಟು ಇಟ್ಕೊಂಡ್ರೆ ಬೇಗ ಕರಗಲ್ಲ, ಈಸಿಯಾಗಿ ನಾವು ತಿನ್ಕೋಬೋದು ಫ್ರೆಂಡ್ಸ್. ಮತ್ತು ಇನ್ನೊಂದು ವೀಡಿಯೋಲಿ ಸಿಗ್ತೀನಿ. ಎಲ್ಲರಿಗೂ ಕೂಡ ಬಾಯ್.
ಹಾಗೆ ಪ್ಲೀಸ್.
ಮಿಸ್ ಮಾಡಬೇಡಿ, ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ಫುಲ್ ವಿಡಿಯೋ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ವಿಡಿಯೋ ನೋಡಿ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಎಲ್ಲರೂ ಪ್ಲೀಸ್ ಸಪೋರ್ಟ್ ಮಾಡ್ತಾಯಿರಿ. ಫ್ರೆಂಡ್ ಫ್ಯಾಮ್ಲಿಗೆಲ್ಲರಿಗೂ ಶೇರ್ ಮಾಡಿ. ಹಾಗೆ ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ಮತ್ತು ಇನ್ನೊಂದು ವಿಡಿಯೋಲಿ ಸಿಗ್ತೀನಿ. ಎಲ್ಲರಿಗೂ ಕೂಡ ಬಾಯ್.